ಕನ್ನಡ ಜಾಣ ಜಾಣೆ ನಮಸ್ಕಾರ. ಮಹಾಕವಿ ಕುವೆಂಪು ಅವರು ಹೊಸ ಧರ್ಮವನ್ನು ಹುಟ್ಟಾಕಿದ್ರ. ಧರ್ಮದ ವಿಚಾರದಲ್ಲಿ ಅವರ ಬರವಣಿಗೆ, ಅವರ ಆಶಯ ಏನಿತ್ತು? ಅವ್ರು ಸೋಮವಾರ ಎಷ್ಟು ಜನ ಬಾಡ್ ತಿಂತಾರೆ, ಎಷ್ಟು ಜನ ಬಾಡ್ ತಿನ್ನಲ್ಲ. ಕುವೆಂಪು ಆಶಯಕ್ಕೆ ವಿರುದ್ಧವಾಗಿರುವ ನಿಶ್ಚಲಾನಂದ ಸ್ವಾಮೀಜಿಯವರೇ, ನೀವು ಬದಲಾಗಿದ್ದೀರಾ? ಇಲ್ಲ ಅಂದರೆ ನಿಮ್ಮ ಜೊತೆ ತಕರಾರು ಇದ್ದೇ ಇದೆ ನಮಗೆ. ಎಲ್ಲವನ್ನು ನೋಡೋಣ. ಅದಕ್ಕಿಂತ ಮುಂಚೆ ಕನ್ನಡ ನಮ್ಮ ಕನ್ನಡದ ಜಾಣ ಜಾಣೆಯರನ್ನುವ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ ಬೆಳಗ್ಗೆ ಹತ್ತುವರೆಗೆ ಶ್ರೀ ರಾಮಕೃಷ್ಣ ಸೇವಾಶ್ರಮ, ಯಾಚೇನಹಳ್ಳಿ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ, ಇಲ್ಲಿ ಕುವೆಂಪು ಪರಿಕಲ್ಪನೆಯ ವಿಶ್ವಮಾನವ ಧರ್ಮವನ್ನು ಹುಟ್ಟಾಕ್ತಾ ಇದ್ದಾರೆ. ಈಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀರಾ, ಎಲ್ಲ ಕಡೆ ಪೋಸ್ಟ್ಗಳು ಓಡ್ತಾ ಇದೆ, ಚರ್ಚೆಗಳು ಹುಟ್ಟಾಕಿ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಅವ್ರು ಹೇಳೋದೇನಪ್ಪ ಅಂದ್ರೆ, ಕನ್ನಡದ ಧರ್ಮಗಳೆರಡು. ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣ ಸ್ಥಾಪಿಸಿದಂಥ ಲಿಂಗಾಯತ ಧರ್ಮ, ಇಪ್ಪತ್ತನೇ ಶತಮಾನದಲ್ಲಿ ಮಹಾಕವಿ ಕುವೆಂಪು ಅವರ ಪರಿಕಲ್ಪನೆಯ ವಿಶ್ವಮಾನವ ಧರ್ಮ ಅಂತ. ಹಾಗಾದ್ರೆ ಧರ್ಮದ ವಿಚಾರದಲ್ಲಿ ಕುವೆಂಪು ಮಾತು, ಬರವಣಿಗೆ ಎಲ್ಲ ಏನಿತ್ತು ನೋಡೋಣ. ಮತ್ತೆ ಅದೇನು ಕಟ್ಪಾಡುಗಳ, ಅದು ಯಾರು ಬರ್ಬೋದು, ಯಾರು ಬರಂಗಿಲ್ಲ, ಬರೀ ಒಕ್ಕಲಿಗರದ್ದು ಮಾತ್ರ ಅದು. ನಿಶ್ಚಲಾನಂದ ಸ್ವಾಮಿಗಳನ್ನ ಕರೆಸ್ತಾ ಇದ್ದಾರೆ, ಅವ್ರ ಜೊತೆ ನನ್ನ ತಕರಾರೇನು? ಏನಪ್ಪ ಅಂದ್ರೆ ನೋಡಿ, ಕುವೆಂಪು ಹೇಳ್ತಾರೆ, ಹಳೆ ಮತದ ಕೊಳೆಯೆಲ್ಲ ವಸಮತಿಯ ಒಳೆಯಲ್ಲಿ ಕೊಚ್ಚಿ ಹೋಗಲಿ ಬರಲಿ ವಿಜ್ಞಾನ ಬುದ್ಧಿ. ಹಳೆ ಮತದ ಕೊಳೆಯೆಲ್ಲ ಹೊಸಮತಿಯ ಒಳೆಯಲ್ಲಿ ಕೊಚ್ಚಿ ಹೋಗಲಿ ಬರಲಿ ವಿಜ್ಞಾನ ಬುದ್ಧಿ ಅಂತ ಹೇಳಿದ ಕುವೆಂಪು. ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ ಅಂತ ಹೇಳಿದಂಥ ಮಹಾಕವಿ ಕುವೆಂಪು ಹೇಳ್ತಾರೆ, ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ, ಬಡತನವ ಬುಡಮಟ್ಟ ಕೀಳ ಬನ್ನಿ, ಹೋ ಬನ್ನಿ ಸೋದರರೇ ಬೇಗ ಬನ್ನಿ, ಮೌಢ್ಯತೆಯ ಮಾರಿಯನ್ನು ಹೊರದೂಡಲೈತನ್ನಿ, ವಿಜ್ಞಾನ ದೀವಿಗೆ ಹಿಡಿಯ ಬನ್ನಿ ಅಂತ ಹೇಳ್ತಾರೆ. ಆ ಮತದ ಈ ಮತದ ಹಳೆ ಮತದ ಸಹವಾಸ ಸಾಕಿನ್ನು ಸೇರಿರೈ ವಿಶ್ವಪಥಕ್ಕೆ, ಸಾಕಿನ್ನು ಸೇರಿರೈ ಮನುಜ ಮತಕ್ಕೆ, ಮನುಜ ಮತ ವಿಶ್ವಪಥ. ಇದು ಕುವೆಂಪು ಅವರ ಉದಾತ್ತವಾದ ಪರಿಕಲ್ಪನೆ, ಚಿಂತನೆ. ಇಷ್ಟು ಹೇಳಿದ ಕುವೆಂಪು ಒಂದು ಧರ್ಮ ಅನ್ನ ಬೇಕಾ ಕುವೆಂಪು ಹೆಸರಲ್ಲಿ? ಖಂಡಿತ. ಆದರೆ ಇದರ ಆಶಯ ಇರುವ ಎಲ್ಲ ಧರ್ಮಗಳ ಜೊತೆ ಸೇರೋ ಮತ್ತೊಂದು ಧರ್ಮ ಆಗೋದಲ್ಲ, ಅದ್ರ ಜೊತೆ ಅದ್ರ ತದ್ವಿರುದ್ಧವಾಗಿ ಉಟ್ಕೊಂಡ್ರೆ ಧರ್ಮ ಅಲ್ಲ ಇದು. ಇರುವ ಧರ್ಮಗಳಿಗೆ ವಿರುದ್ಧವಾಗಿ ಉಟ್ಕೊಂಡಿದ್ದ ಧರ್ಮ ಅಲ್ಲ. ಎಲ್ಲ ಧರ್ಮಗಳನ್ನ ಪ್ರಶ್ನೆ ಮಾಡದೆ ಗುಣ ಇದು. ಎಲ್ಲ ಧರ್ಮದ ಮೌಢ್ಯವನ್ನ ಕುವೆಂಪು ಬದುಕಿದ್ದು, ಬರೆದಿದ್ದು, ಮಾತಾಡಿದ್ದು, ದೀರ್ಘವಾದ ಬದುಕನ್ನು ಕಂಡಿದ್ದು, ಸುಮಾರು ಮುಕ್ಕಾಲು ಶತಮಾನ ಕುವೆಂಪು ಬರೀತಾರೆ, ಮಾತಾಡ್ತಾರೆ. ಯಾವುದು ವಿರುದ್ಧ? ಮೌಢ್ಯದ ವಿರುದ್ಧ, ಜಾತೀಯತೆ ವಿರುದ್ಧ, ಅಸಮಾನತೆಯ ವಿರುದ್ಧ, ಮೂಢನಂಬಿಕೆಗಳ ವಿರುದ್ಧ. ಈ ಪುರೋಹಿತಶಾಹಿಗಳು ಈ ದೇಶವನ್ನ ಕಟ್ಟಿ ಕೂರಿಸಿದ್ರಲ್ಲ, ಪುರೋಹಿತಶಾಹಿಗಳ ವಿರುದ್ಧ ಕುವೆಂಪು ಬರೆದಿದ್ದು, ಮಾತನಾಡಿದ್ದು. ಅದು ಈ ಧರ್ಮದ ಆಶಯ. ಅಂದ್ರೆ ಎಲ್ಲ ಧರ್ಮಗಳನ್ನ, ಎಲ್ಲವನ್ನು ಇರುವ ಎಲ್ಲವನ್ನು ಪ್ರಶ್ನೆ ಮಾಡ್ತಾ ಹೋಗ್ಬೇಕು, ಒಂದನ್ನು ಬಿಡಕೂಡ್ದು.
ಇಲ್ಲ ಅಂದ್ರೆ ಕೊಳತು ನಾರತ್ತೆ. ಇದು ಸ್ಥಾವರ ಆಗ್ಬಾರ್ದು, ಜಂಗಮ ಆಗ್ಬೇಕು. ಸ್ಥಾವರ ಅಂದ್ರೆ ಒಂದೇ ಕಡೆ ನಮ್ಮ ಧರ್ಮ ಹಿಂಗೆ ಹೇಳಿದೆ, ನಮ್ಮ ಶಾಸ್ತ್ರ ಹಿಂಗೆ ಹೇಳಿದೆ, ನಮ್ಮ ಸ್ಮೃತಿ ಹಿಂಗೆ ಹೇಳಿದೆ, ಬದಲಾಗಂಗಿಲ್ಲ. ಸುಳ್ಳು. ಕುವೆಂಪು ಹೇಳ್ತಾರೆ, ಕಾಲಕ್ಕೆ ತಕ್ಕಂತೆ ದೇಶಕ್ಕೆ ಸಕ್ಕ ಆಯಾ ಕಾಲಘಟ್ಟಕ್ಕೆ ಬದಲಾಗಬೇಕು. ಸ್ಥಾವರ ಹಿಂಗೆ ಹೇಳಿದ್ರು ಹಂಗೆ ಇರಬೇಕು. ನೀನ್ ಶೂದ್ರ, ನೀನ್ ಕೊಳಕ, ನೀನ್ ಬರಂಗಿಲ್ಲ, ನೀನ್ ಮುಟ್ಟಿಸ್ಕೊಳಲ್ಲ, ನಂದು ಶ್ರೇಷ್ಠ ನಿಂದು ಕನಿಷ್ಠ, ಇದಕ್ಕೆ ಮುಕ್ತಿ ಸಿಗ್ಬೇಕು ಇವತ್ತಿಲ್ಲಿ ಅಲ್ವಾ? <clears throat> ಜಂಗಮ ಆಯಾ ಕಾಲಘಟ್ಟದ ವಿಜ್ಞಾನವನ್ನ, ಅರಿವನ್ನ, ತಿಳುವಳಿಕೆಯನ್ನ ಅದನ್ನೆಲ್ಲ ಅಳವಡಿಸ್ಕೊಂಡು ಅಳವಡಿಸ್ಕೊಂಡು ಬೆಳೀತಾ ಪ್ರತಿನಿತ್ಯ ಬೆಳೀತಾ ಹೋಗದೆ ಇದು ಜಂಗಮ ರೂಪಿ, ಅದು ಸೂಫಿ ಸೂಫಿ ರೂಪಿ, ಆ ಥರ ಆಗುತ್ತೆ ವಿಶ್ವಮಾನವ ಧರ್ಮ. ಹಾಗಾದ್ರೆ ಯಾರು ಬರ್ಬೋದು, ಯಾರು ಬರಂಗಿಲ್ಲ? ಒಕ್ಕಲಿಗರದ್ದು ಮಾತ್ರನ? ಬರೀ ಒಕ್ಕಲಿಗರು ಅಂದ್ರೆ ಮೊದಲು ವಿರೋಧ ಮಾಡೋದೇ ನಾನಾಗಿರ್ತೀನಿ. ಎಲ್ಲರೂ ಬರ್ಬೇಕಿಲ್ಲಿ, ಎಲ್ಲರೂ ಸಹ. ಕುವೆಂಪು ಹೇಳ್ತಾರೆ, ಭೂಮಿ ಮೇಲೆ ಎಷ್ಟು ಜನ ಇದ್ದಾನೆ ಅವನು ಒಂದೊಂದು ಒಂದು ಧರ್ಮ ಕಣಯ್ಯ. ಅವನ ಅನುಭವ, ಅವನ ತಿಳುವಳಿಕೆ, ಅವನ ದರ್ಶನ, ಅವನ ಧರ್ಮಗಳು ಎಲ್ಲ ಒಟ್ಟು ಒಟ್ಟುಗೂಡಿದ್ದೆ. ನೋಡಿ, ಜಗತ್ತಿನ ಎಲ್ಲ ಮಹಾಪುರುಷರು, ಎಲ್ಲ ವಿಭೂತಿ ಪುರುಷರುಗಳು, ದಾರ್ಶನಿಕರು ಆಶಯವೇ ವಿಶ್ವಮಾನವ ಪರಿಕಲ್ಪನೆ. ಆಯಾ ಕಾಲಘಟ್ಟಕ್ಕೆ ಆಯಾ ಮಹಾಪುರುಷ, ಯಾವುದೇ ದೇಶ ದೇಶ ಕಾಲ ಎಲ್ಲವನ್ನು ಮೀರಿ ಆ ಪಾಪ, ಆ ನಾಡಿನ ಪಾಪವನ್ನು ಹೊತ್ತಂತಹ, ನಾಡಿಗೆ ಸ್ಪಂದಿಸಿದಂಥ, ಹೋರಾಟ ಮಾಡಿದಂಥ, ಬದುಕಿ ಬಾಳಿದಂಥ ಎಲ್ಲರ ಅನುಭವದ ಸಾರವೇ ವಿಶ್ವಮಾನವ ಧರ್ಮ. ಅದು ಸಾಕ್ರೆಟಿಸ್ ಇರ್ಬೋದು, ಕ್ರಿಸ್ತ ಇರ್ಬೋದು, ಪೈಗಂಬರ್ ಇರ್ಬೋದು, ಸೂಫಿ ರೂಮಿ ಇರ್ಬೋದು, ಎದೆಯ ಧ್ವನಿಯಿಂದ ಮಾತಾಡಿದಂಥ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಇರ್ಬೋದು, ಸಮಾನತೆ ಹರಿಕಾರ ರಾಷ್ಟ್ರ ನಮ್ಮ ಈ ದೇಶದ ತಾಯಿ ಅಂತ ಕರೆಯುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಅಣ್ಣ ಬಸವಣ್ಣ ಇರ್ಬೋದು, ನಾರಾಯಣ ಗುರುಗಳಿರ್ಬೋದು, ಎಲ್ಲರೂ ಸಹ ಕನಕರು ಇರ್ಬೋದು, ಎಲ್ಲರ ಒಟ್ಟು ಆಶಯವೇ ವಿಶ್ವಮಾನವ ಧರ್ಮ. ನೋಡಿ, ಇಲ್ಲಿ ಬಾಡ್ ತಿನ್ನೋರು ಬರ್ಬೋದು, ಬಾಡ್ ತಿಂದೇ ಇದ್ದರೂ ಖಂಡಿತ ಬರ್ಬೋದು. ನಿಮ್ಮ ಊಟ ನಿಮ್ಮದು, ನಮ್ಮ ಊಟ ನಮ್ದು. ಬಾಡ್ ತಿನ್ನೋರು ತಿಂದೇ ಇದ್ದರೂ ಬರ್ಬೋದು. ಆದ್ರೆ ಬಾಡ್ ತಿನ್ನೋದು ಕೆಟ್ಟದ್ದು, ಅದು ಹೊಲಸು, ಅಸಹ್ಯ ಅಂತ ಹೇಳುವ ಅಯೋಗ್ಯರು ನನ್ನ ಮಕ್ಕಳ ನೀವು ಬರ್ಬೇಡಿ. ಅದನ್ನ ಅಯೋಗ್ಯರು ನೀವು. ಬಾಡ್ ತಿನ್ನೋದು ತಪ್ಪು ಅಂತ ಹೇಳುವ, ಅದು ಕೆಟ್ಟದ್ದು, ಅಸಹ್ಯ ಅಂತ ಹೇಳುವ ಅಂತ ಹೊಲಸಂತೆ, ಹೊಲಸು ಅಂತ ಹೇಳುವ ಅಯೋಗ್ಯರ ನೀವು ಯಾರು ಬರಬೇಡಿ. ನಿಮ್ಗೆ ಒತ್ತರಿಗೆ ಸೇರಿಸ್ಬಾರ್ದು ನಿಮ್ಮನ್ನೆಲ್ಲ. ತಿನ್ನೋರು ತಿಂದೇ ಇದ್ರು ಎಲ್ಲರೂ, ಎಲ್ಲ ಜಾತಿ, ಆ ಜಾತಿ ಎಲ್ಲರೂ ಸೇರ್ಬೇಕು. ಕುವೆಂಪುನ ಒಕ್ಕಲಿಗರಿಗಿಂತ ಚೆನ್ನಾಗಿ ಚೆನ್ನಾಗಿ ಓದಿದ್ದು, ಅರ್ಥ ಮಾಡ್ಕೊಂಡಿದ್ದು ಇಲ್ಲಿಯ ದಲಿತರ್ರಿ. ಒಕ್ಕಲಿಗರು ಜಾಸ್ತಿ ಕರೆಕ್ಟಾಗಿ ಓದ್ಕೊಂಡಿಲ್ಲ, ಕುವೆಂಪುನ ಅಳವಡಿಸ್ಕೊಂಡಿಲ್ಲ. ಯಾಕೆಂದ್ರೆ ಕುವೆಂಪು ಆಶಯ, ಅಂಬೇಡ್ಕರ್ ಆಶಯ, ಬಸವಣ್ಣ ಗಾಂಧಿ ಆಶಯಕ್ಕೆ ಏನು ವ್ಯತ್ಯಾಸ ಇಲ್ಲ. ಇಲ್ಲಿಯ ದಲಿತರು ಜಾಸ್ತಿ ಓದ್ಕೊಂಡಿದ್ದು, ಅವರೇ ಮುನ್ನಡೆಸ್ಬೇಕಿದ್ನ ಅಂತ ಕೇಳಿದ್ರೆ.
ಅದು ಬಿಟ್ಬಿಟ್ಟು ಮತ್ತೆ ಅದೇನು ಹಾಕಿದ್ದಾರೆ ಇನ್ವಿಟೇಷನಲ್ಲಿ, ಈ ನಿಶ್ಚಲಾನಂದ ಸ್ವಾಮೀಜಿಯವರು ಬರ್ತಾರೆ ಅಂತ ಹಾಕಿದ್ದಾರೆ. ಅವರು ಕುವೆಂಪು ಆಶೆಗೆ ವಿರುದ್ಧವಾಗಿದ್ದೀರಿ ನೀವು, ಅಥವಾ ಬದಲಾಗಿದ್ರೆ ಏನಾದರೂ ನೀವು? ನೋಡಿ, ನೀವೇನು ಹೆಬ್ಬೆಟ್ಟೆಲ್ಲ ಓದ್ಕೊಂಡಿದ್ದೀರಾ, ಅಧಿಕಾರಿಯಾಗಿದ್ದವರು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವು ದಿನಗಳ ಹಿಂದೆ ಇದೇ ಮಂಡ್ಯದಲ್ಲಿ ಒಂದು ವೇದಿಕೆ ಕೂತ್ಕೊಂಡು ಮಾತಾಡ್ತೀರಿ ನೀವು. ಆ ವೇದಿಕೆ ಹೆಸರೇನು ಗೊತ್ತಾ? ಉರಿಗೌಡ ನಂಜೇಗೌಡ. ಆ ಸತ್ತೋಗಿತ್ತು ವಿಚಾರ. ಅಂದ್ರೆ ಉರಿಗೌಡ ನಂಜೇಗೌಡ ಅನ್ನೋರು ಬ್ರಿಟಿಷರಿಗೆ ಬೆಂಬಲ ತಗೊಂಡು ಟಿಪ್ಪು ಕೊಂದ್ರು ಅಂತ ಹೇಳೋ ಅಶ್ ಸುಳ್ಳನ್ನ ಒಂದು ದೇಶದ್ರೋಹಿಗಳು ಅಂತ ಬಿಂಬಿಸಕ್ ಹೋಗಿದ್ದ. ಅವನ ಯಾವನ ಎಡ್ಡೆಂಡ ಕಾರ್ಯಪ್ಪನೋ ಅಡ್ಡಂಡನೋ ಅವನೊಬ್ಬ ಎಡ್ಡ ಕಾರ್ಯಪ್ಪ ನಾನು ಕೊನೆಗೆ ಅವನೇ ಹೇಳ್ತಾನೆ ನನ್ನ ಕಾಲ್ಪನಿಕ ಪಾತ್ರಗಳು ಅಂತ. ಸರಿನಾ? ಮುಗಿದ ಕತೆ ಅದು. ಅದಾದ ಮೇಲೂ ಸಹ ಉರಿಗೌಡ ನಂಜೇಗೌಡದ ವೇದಿಕೆ ಹೆಸರಾಗ್ತಾರೆ, ನೀವು ಕೂತ್ಕೊಂಡು ಮಾತಾಡ್ತೀರಲ್ಲಿ, ಯಾರ ಪಕ್ಕ ಕೂತ್ಕೋತೀರಾ? ಯಾರು ಅನ್ಕೊಂಡಿದ್ದೀರಾ? ಅವನು ಯಾವನ ಅಯೋಗ್ಯನ, ಯಾರೋ ಅಯೋಗ್ಯ ಅನ್ಕೊಂಡ್ರಿ? ಕುವೆಂಪು ಬರೆದ್ರಲ್ಲ, ಜಲಗಾರ ಅಂತ ಬರೀತಾರೆ. ಊರ ಜಲಗಾರ ನೀನು, ಜಗದ ಜಲಗಾರ ನಾನು ಅಂತೇಳಿ ಈಶ್ವರನ ಕೈಗೆ ಪೊರಕೆ ಕೊಡ್ತಾರೆ ಕುವೆಂಪು. ಶೂದ್ರ ತಪಸ್ವಿ ಬರೀತಾರೆ, ಗೊಬ್ಬರದ ಬಗ್ಗೆ ಪದ್ಯ ಬರೀತಾರೆ. ಎಲ್ಲ ತಳ ಸಮುದಾಯದ ಸಾವಿರಾರು ವರ್ಷಗಳ ಧ್ವನಿ ಇಲ್ಲದ ದಮನಿತರ ಪರವಾಗಿ ಕುವೆಂಪು ಸಾಹಿತ್ಯ ನಿಂತ್ಕೊಳ್ಳುತ್ತೆ. ಆ ಪ್ರತಿನಿಧಿಗಳು, ಆ ಜನ ಉಡುಪಿಗೆ ಹೋಗಿ ಕಾರ್ಯಕ್ರಮ ಮಾಡಿದಾಗ ನೀವು ಕೊಳಕರು, ನೀವು ಶೂದ್ರರು, ಅಸಹ್ಯ ನನ್ನ ಮಕ್ಕಳು ನೀವು ಅಂತೇಳಿ ಸಗಣಿ ಹಾಕಿ ಸ್ವಚ್ಛ ಮಾಡಿದ್ನಲ್ಲ ಅಯೋಗ್ಯ, ಆ ಅಯೋಗ್ಯನ ಪಕ್ಕ ನೀವು ಮಂಡ್ಯದಲ್ಲಿ ಕೂತ್ಕೋತೀರಾ? ಇಲ್ಲಿ ಬಂದು ಏನು ಮಾತಾಡ್ತೀರಿ ನೀವು? ನೀವು ಹೇಳ್ಬೇಕು, ಸ್ಪಷ್ಟಪಡಿಸ್ಬೇಕು, ಹೌದು ನೀನು ತಪ್ಪು, ಅದು ಈ ಪುರೋಹಿತ ಶಾಹಿಗಳು ಕಟ್ಕೊಟ್ರುವ ನಮ್ಮನ್ನೆಲ್ಲ ಕೀಳು, ನಿಮ್ಮನ್ನು ಶೂದ್ರ ಅಂತಾರೆ ಸ್ವಾಮೀಜಿ. ನೀವು ಉಡುಪಿಗೆ ಹೋಗಿ ಗಂಟೆ ಕೊಟ್ಬಿಡ್ತಾರೆ ನಿಮ್ಗೆ, ಗಂಟೆ ಕೊಡಲ್ಲ, ಶೂದ್ರ ಅಂತಾರೆ. ಈ ಥರ ನಮ್ಮನ್ನ ಕೀಳಾಗಿ ಕಾಣುವ, ನಾನ್ ಬೇರೆ ನೀನ್ ಬೇರೆ ಅಂತ ಹೇಳುವ ಆ ಕೆಟ್ಟ ಸಂಪ್ರದಾಯ, ಅದರಿಂದ ಹೊರಗಡೆ ಬರ್ಬೇಕು ನಾವೆಲ್ಲರೂ. ನಾನು ಹೊರಗಡೆ ಇರ್ತೀನಿ ಅಂತ ಹೇಳಿ ನೀವು ಸ್ಪಷ್ಟಪಡಿಸ್ಬೇಕು. ಕುತ್ಕೊಂಡು ವೇದಿಕೆ ಸಿಕ್ತು ಅಂತ ಅಲ್ಲೋ ಮಾತಾಡ್ತೀನಿ ಇಲ್ಲಿ ಮಾತಾಡ್ತೀನಿ ಅದಲ್ಲ. ಅದಕ್ಕೆ ಹೇಳಿದ್ದು ನಿಮ್ಮ ಜೊತೆ ತಕರಾರಿದೆ ಅಂತ ಇದು ಸ್ಪಷ್ಟಪಡಿಸ್ಬೇಕು ನೀವು. ಮತ್ತೆ ರಾಜಬೀದಿಯಲ್ಲಿ ಮೆರವಣಿಗೆ ಅಂತ ಹಾಕಿ, ಅಯ್ಯೋ ಕುವೆಂಪು ಇದ್ದೇ ರಾಜ, ಮೈಸೂರ ಮಹಾರಾಜ ಕುವೆಂಪುಗೆ ಎಪ್ಪತ್ತೈದು ರೂಪಾಯಿ ಸಂಬಳ ಆ ಟೈಮಲ್ಲಿ. ಮಹಾರಾಜರು ಹೇಳ್ತಾರೆ ನೂರು ರೂಪಾಯಿ ಸಂಬಳ ಕೊಡ್ತೀವಿ, ಕಾರ್ ಕಳಿಸ್ಕೊಡ್ತೀವಿ, ಬಂದು ಪಾಠ ಮಾಡಿ ಅಂತ. ಕುವೆಂಪು ಹೇಳ್ತಾರೆ ಕರ್ಕಬ ಸ್ಕೂಲಲ್ಲಿ ಕೂರಿಸಿ ಎಲ್ಲ ಜೊತೆ ಕೂತ್ಕೊಂಡು ಓದ್ಲಿ ಬರಲ್ಲ ಅಂತಾರೆ. ರ ಕವಿಗೆ ಅರಸು ಇರಸುಗಳ ಹಂಗಿಲ್ಲ, ಇದಂತಾನೆ ಕುವೆಂಪು ಹೇಳೋದು. ಹೋಗ್ಬೇಕಾಗಿರೋದು ಮೆರವಣಿಗೆ ರಾಜ ಬೀದಿಲಲ್ಲ, ಶೂದ್ರ ಕೆರೆಯಲ್ಲಿ, ಹೊಲಗೇರಿಯಲ್ಲಿ, ಜಲಗಾರರ ಕೆರೆಯಲ್ಲಿ ಹೋಗ್ಬೇಕು ಅಲ್ವಾ? ಮತ್ತೆ ಯಾರು ಅಪ್ಲಿಕೇಶನ್ ಹಾಕ್ಕೊಟ್ರೆ ಒಪ್ಕೋತೀನಿ, ಒಪ್ತೀವೋ ಬಿಡ್ತೀವೋ. ಕುವೆಂಪು ಒಕ್ಕಲಿಗ ಸಮುದಾಯ ಹುಟ್ಟಿದ್ದಾರೆ, ದೊಡ್ಡ ಸಮುದಾಯ. ಕರ್ನಾಟಕದಲ್ಲಿ ಲಿಂಗಾಯತರು ಬಿಟ್ಟರೆ ಅತಿ ಹೆಚ್ಚು ಮುಖ್ಯಮಂತ್ರಿ ಆಗಿರೋರು, ಇವತ್ತು ಆಗ್ಬೇಕು ಅಂತ ಹೊಂಟಿರೋರು. ಈ ಸಂದರ್ಭದಲ್ಲಿ, ಇಂಥ ಒಂದು ಸಂದರ್ಭದಲ್ಲಿ ಯಾರು ಶೂದ್ರ ಅಂತಾರೆ, ನೀನು ಕೊಳಕ ಅಂತಾರೆ, ನೀನು ಕೆಳಮಡ್ತರು ಅಂತಾರೆ, ಅದಕ್ಕೆಲ್ಲ ಮುಕ್ತಿ ಸಿಗ್ಬೇಕಲ್ವ, ಅಂತ್ಯ ಆಡಬೇಕು.
ಸಾವಿರಾರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ದೇವಸ್ಥಾನ ಕಟ್ಟಿಸಿ ನೀವು ಕಟ್ಟಿಸ್ತೀರಾ, ಯಾವನೋ ಪುರೋಹಿತನಿಗೆ ಅನುಕೂಲ ಮಾಡ್ಕೊಡ್ತೀರಾ, ಅವನ ಯಾವನೋ ಗರ್ಭಗುಡಿ ಸೇರ್ಕೋತಾರೆ, ನಿಮ್ಮ ವರ್ಗ ನಿಮ್ಮ ದುಡ್ಡು ನೀವು ಖರ್ಚು ಮಾಡಿ ಮದುವೆ ಮಾಡ್ತೀರಾ, ಅವನ ಯಾವನೋ ಶಾಸ್ತ್ರ ಟೈಮಿಟ್ ಕೊಡ್ತಾನೆ. ಅದಕ್ಕೆ ಕುವೆಂಪು ಅವರು ಪರ್ಯಾಯವಾಗಿ ಮಂತ್ರಮಾಂಗಲ್ಯದ ಮದುವೆ ಹೇಳಿದ್ದಾರೆ. ಹಾಗಾದ್ರೆ ಕೇಳ್ಬೋದು ಕೆಲವರು, ವಚನ ಮದುವೆ ಮಾಡಂಗಿಲ್ವಾ, ಸಂವಿಧಾನ ಮದುವೆ ಮಾಡಂಗಿಲ್ವಾ? ಖಂಡಿತ ಮಾಡಬೇಕು, ಅದು ಕುವೆಂಪು ಆಶಯನೇ. ಮ- ಮಂತ್ರಮಾಂಗಲ್ಯ ಇರ್ಬೋದು, ವಚನ ಮದುವೆ ಇರ್ಬೋದು, ಅಥವಾ ಸಂವಿಧಾನ ಮದುವೆ, ಎಲ್ಲವೂ ಸಹ ಕುವೆಂಪು ಆಶಯನೇ, ಅಂಬೇಡ್ಕರ್ ಆಶಯನೇ, ಗಾಂಧಿ ಆಶಯನೇ, ಬುದ್ಧನ ಆಶಯನೇ, ಬಸವಣ್ಣನ ಆಶಯ ಮಾಡ್ಬೋದು. ಈ ಈ ನೆಕ್ಸ್ಟ್ ಗಣತಿ ಬರುತ್ತಲ್ಲ, ಅಲ್ಲಿ ದಯವಿಟ್ಟು ಎಲ್ಲರೂ ವಿಶ್ವಮಾನವ ಅಂತ ಧರ್ಮದ ಕಾಲಮ್ನೇ ವಿಶ್ವಮಾನವ ಅಂತ ಬರ್ತೀವಿ. ನಾವೆಲ್ಲ ಬರ್ಸಿದ್ವಿ, ಸಾವಿರಾರು ಜನ ಬರ್ಸಿದ್ದಾರೆ, ಹಂಸಲೇಖ ಬರ್ಸಿದ್ದಾರೆ. ಬರ್ಸ್ಬೇಕು. ಮತ್ತು ನಿಮ್ಮ ಮನೆ ಗೃಹ ಪ್ರವೇಶಕ್ಕೆ ಈ ಪುರೋಹಿತರ ಹೊರಗಿಡಬೇಕು. ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೋ, ಇಷ್ಟ ಬಂದಿನ ನಿಮ್ಮ ಪುರುಷೋತ್ತಿಸ ಮಾಡ್ಕೋಬೇಕು, ಮದುವೆ ಪುರುಷೋತ್ತಿದ್ದಾಗ ಮಾಡ್ಕೋಬೇಕು. ಗೃಹ ಪ್ರವೇಶ ಎಲ್ಲರಿಗೂ ಸಹ ಈ ಹೋಮ ಮಾಡೋರ್ನ ಎಲ್ಲ ತುಂಬ್ಕೊಂಡು ಹೋಗೋರ್ನ ಹೊರಗಿಟ್ಟು, ಅದು ಕುವೆಂಪು ಆಶಯಕ್ಕೆ ವಿರುದ್ಧವಾದದ್ದು, ಅದಕ್ಕೋಸ್ಕರ ಹೇಳ್ತಾರೆ. ಇದಕ್ಕೆ ಕುವೆಂಪು ಕಂಡ್ರೆ ಯಾಕೆ ಪುರೋಹಿತರಿಗಾಗಲ್ಲ, ಪಠ್ಯಪುಸ್ತಕದಲ್ಲಿ ಯಾಕೆ ಕುವೆಂಪುನ ಕೆಟ್ಟದಾಗಿ ಬಿಂಬಿಸಿದ್ರು ಅಂದ್ರೆ ಈ ಕಾರಣಕ್ಕೆ ಪೆಟ್ಟು ಕೊಟ್ಟವರು. ಹಾಗಾಗಿ ಇದು ಬರೀ ಒಕ್ಕಲಿಗರದ್ದು ಅಷ್ಟೇ ಅಲ್ಲ, ಎಲ್ಲರದು, ಅದರಲ್ಲೂ ಪ್ರಮುಖವಾಗಿ ಮಹಿಳೆಯರು. ಕುವೆಂಪು ಸಾಹಿತ್ಯದಲ್ಲಿ ಮುಖ್ಯ ಪಾತ್ರಗಳೇ ಮಹಿಳೆಯರು. ಕಾನೂರು ಹೆಗ್ಗಡತಿಯಲ್ಲಿ ಸುಬ್ಬಮ್ಮ ಇರ್ಬೋದು, ಮಲೆಗಳಲ್ಲಿ ಮದುಮಗಳಲ್ಲಿ ತಿಮ್ಮಿ ಇರ್ಬೋದು, ಆ, ಪಿಂಚಲು ಇರ್ಬೋದು, ಚಿನ್ನಮ್ಮ ಇರ್ಬೋದು. ಕುವೆಂಪು ಸಾಹಿತ್ಯದಲ್ಲಿ ಮಹಿಳೆ ಇರ್ತಾಳೆ. ಕುವೆಂಪು ಬ ಆಲೋಚನೆ ಅಂದರೆ ಇಡೀ ಜಗತ್ತಿನ ಎಲ್ಲರ ದಾರ್ಶನಿಕರ ವಿಭೂತಿ ಪುರುಷರ ಒಟ್ಟು ಸಾರವೇ ಕುವೆಂಪು. ಅದೇ ಮನುಜ ಮತ, ಅದೇ ವಿಶ್ವಪಥ. ಅದಕ್ಕೆ ಬರಗೂರು ರಾಮಚಂದ್ರಪ್ಪ ಹೇಳಿದ್ದು ಇದು ಜಗತ್ತಿಗೆ ಅಳವಡಿಸ್ಬೋದಂತ ಕುವೆಂಪು ಆಶಯ ಅಂತ ಹೇಳ್ಬಿಟ್ಟು. ಹಂಗಾಗಿ ದಯವಿಟ್ಟು ಅವತ್ತು ಬನ್ನಿ, ಬಾಡೂಟ ತಿನ್ನಿ, ಸೋಮವಾರ ತಿನ್ನಲ್ಲ ಅಂತ ಹೇಳ್ಬೇಡಿ. ಹೊಲ್ ನಮ್ಮ ತಿನ್ನೋ ಊಟ ಹೊಲ್ಸಲ್ಲ, ಹೊಟ್ಟೆ ತುಂಬ ಕೊಡ್ತೀವಿ ಅಂತಲ್ಲ, ಸಾಂಕೇತಿಕವಾಗಿರುತ್ತೆ, ಬಾಟು ಇಡ್ತಾ ಇರುತ್ತೆ. ಬನ್ನಿ, ಇದು ಒಂದು ಜಾತಿಗೆ ಒಂದು ಇದಕ್ಕೆ ಸೀಮಿತ ಅಲ್ಲ, ಎಲ್ಲರೂ ಬನ್ನಿ. ಇದು ಮತ್ತೆ ಸರ್ವ ಜನಾಂಗದ ಶಾ ಅಂತಿಮವಾಗಿದೆ, ಸರ್ವ ಜನಾಂಗದ ಶಾಂತಿಯ ತೋಟ. ಈ ನಾಡು ಅಲ್ಲಿ ಉಳಿಬೇಕು, ಈ ದೇಶ ಹಂಗಾಗಬೇಕು, ಇಡೀ ಜಗತ್ತು ಹಂಗೆ ಆಗ್ಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ವಿಶ್ವಮಾನವ. ಇಪ್ಪತ್ತೊಂಬತ್ತಿಗೆ ಎಲ್ಲರೂ ಸೇರೋಣ.